ನಮಸ್ಕಾರ ಸ್ನೇಹಿತರೆ, welcome to vlog in Vidya. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಶನ್ ಹೋಗುತ್ತೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಊಟ ಎಲ್ಲ ಮುಗಿಸಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಗಂಟೆ ಆಲ್ರೆಡಿ ಟೂ ತರ್ಟಿ ಆಗಿದೆ. ನಾನು ಇವಾಗ ನಮ್ಮ ರೂಮ್ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಇವಾಗ ನಾನು ಆ ದಿನ ಡೀಟೇಲ್ಸ್ ಆಗಿ ನಿಮಗೆ ತೋರಿಸಿರ್ಲಿಲ್ಲ. ರೂಮಿಗೆ ಎಂಟರ್ ಆಗ್ತಾ ಇದ್ದೀನಿ ನೋಡಿ. ರೂಮಿಗೆ ಎಂಟರ್ ಆದ ತಕ್ಷಣ ಇಲ್ಲಿ ಒಂದು ಕಾಟ್ ಇದೆ, ಹಾಗೇನೆ ಪಕ್ಕದಲ್ಲಿ ಕಪಾಟ್ ಇಟ್ಟಿದ್ದೀನಿ ನಾನು. ಒಮ್ಮೆ ಯಾವತ್ ಮತ್ತೆ ಮುಂದೆ ಬರುವಂತ ವ್ಲಾಗಲ್ಲಿ ನಾನು ನನ್ನ ಕಪಾಟಲ್ಲಿ ನಾನು ಹೇಗೆ ಯಾವ ಥರ ನನ್ನ ಬಟ್ಟೆಗಳನ್ನೆಲ್ಲ ಜೋಡಿಸಿದ್ದೀನಿ, ಮತ್ತೆ ಡ್ರೆಸ್ ಮೆಟೀರಿಯಲ್ ಹಾಗೂ ನನ್ನ ಸ್ಯಾರಿ ಕಲೆಕ್ಷನ್ ವ್ಲಾಗನ್ನು ಮಾಡ್ತೀನಿ ಮುಂದಿನ ವ್ಲಾಗಲ್ಲಿ. ಇಲ್ಲೇ ಪಕ್ಕದಲ್ಲಿ ಒಂದು ಕಪಾಟ್ ಇದೆ, ಅಲ್ಲಿ ನಾನು ದಿನನಿತ್ಯ ಹಾಕು ಬಟ್ಟೆಗಳನ್ನೆಲ್ಲ ಜೋಡಿಸ್ತೀನಿ. ಮತ್ತೆ ಸ್ವಲ್ಪ ಡೈಲಿ ಬೇಕಾಗುವಂತಹ ಪ್ರಾಡಕ್ಟ್ಸನ್ನೆಲ್ಲ ಅಲ್ಲಿ ನಾನು ಇಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆ ಫುಲ್ಲು ಏನೇನೋ ಐಟಮ್ಗಳೆಲ್ಲ ಇದೆ, ನಿಮ್ಗೂ ಕೂಡ ತೋರಿಸ್ತೀನಿ ನೋಡಿ. ಇವಾಗ ಒಮ್ಮೆ ಇದನ್ನೆಲ್ಲ ತೆಗೆದು ನಾನು ಹಾಲಿಗೆ ತರ್ತೀನಿ. ಇಲ್ಲೇನೆ ತೆಗೆದ್ರೆ ಅದೆಲ್ಲ ಧೂಳಾಗುತ್ತೆ, ತುಂಬಾ ದಿನ ಆಯ್ತು ಅದನ್ನೆಲ್ಲ ನಾನು ಕೆಳಗಡೆ ತೆಗಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಅಲ್ಲಿ ಏನೆಲ್ಲ ಇದೆ ಅನ್ನೋದನ್ನ. ಬನ್ನಿ ಇವಾಗ ನೋಡೋಣ. ಮೊದಲಿಗೆ ನಾನು ಈ ಕವರಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ ಒಮ್ಮೆ. ಇದು ಬಂದ್ಬಿಟ್ಟು ಒಂದು ಬ್ಯಾಗ್, ಇದು ಲಗೇಜ್ ಹಾಕುವಂತ ಬ್ಯಾಗು, ಬಟ್ಟೆಗಳನ್ನೆಲ್ಲ ಎಲ್ಲಾದ್ರೂ ಹೋಗುವಾಗ. ಇದು ತುಂಬಾ ದೊಡ್ಡದಾಗಿದೆ, ನಾನು ಇನ್ನೂ ಇದನ್ನು ಯೂಸ್ ಮಾಡಿಲ್ಲ, ಒಮ್ಮೆ ಬಳಸಿದ್ದಷ್ಟೇ. ಇದು ನನ್ಗೆ ಗಿಫ್ಟ್, ಇದು ನನ್ಗೆ ಒಬ್ರು ಕೊಡ್ಸಿದ್ ಬ್ಯಾಗ್ ಇದು.
ನಮ್ ಕಡೆ ಎಲ್ಲ ಮದ್ವೆಗಿಂತ ಮುಂಚೆ ಮದ್ವೆ ಫಿಕ್ಸ್ ಆದ ನಂತರ ಹುಡುಗಿರ್ಗಾದ್ರೆ ಊಟಕ್ಕೆ ಕರೆದು ಡ್ರೆಸ್ಗಳನ್ನೆಲ್ಲ ಕೊಡ್ತಾರೆ. ನನ್ಗೊಬ್ರು ಈ ಬ್ಯಾಗ್ ಅನ್ನು ಗಿಫ್ಟ್ ಮಾಡಿದ್ರು ಊಟಕ್ಕೆ ಕರೆದವಾಗ. ಡ್ರೆಸ್ ಮೆಟೀರಿಯಲ್ ಎಲ್ಲ ಕೊಟ್ರೆ ಬೇಗ ಹಾಳಾಗೋಗುತ್ತೆ, ಈ ತರದೊಂದು ಬ್ಯಾಗ್ ಕೊಟ್ರೆ ಅದು ಯಾವತ್ತೂ ಇರುತ್ತೆ ಅನ್ನೋಗೋಸ್ಕರ ನನ್ಗೆ ಈ ಬ್ಯಾಗ್ ಅನ್ನು ಕೊಟ್ಟಿದ್ರು ಅವರು. ಇವಾಗ್ಲೂ ಕೂಡ ಹೇಗೆ ಹೊಸದಾಗಿತ್ತು, ಇವಾಗ್ಲೂ ಕೂಡ ಹಾಗೇನೆ ಇದೆ. ಇದು ನೋಡಿ, ತುಂಬಾ ದೊಡ್ಡದಾಗಿದೆ. ಇದ್ರ ಒಳಗಡೆ ಏನೂ ಇಲ್ಲ, ಹಾಗೇನೆ ಇಟ್ಟಿದ್ದೀನಿ ಅದನ್ನ ನಾನು. ಖಾಲಿ ಇದೆ, ನೀವು ನೋಡ್ಬೋದು. ಈ ಕವರಿಗೆ ತುಂಬಾ ಧೂಳಿದೆ, ಅದಕ್ಕೆ ಇದನ್ನ ರಿಮೂವ್ ಮಾಡಿ ಬೇರೆ ಹಾಕ್ತಾ ಇದ್ದೀನಿ ಇದಕ್ಕೆ. ಇಲ್ಲಿ ಬಂದು ಇದು ಖಾಲಿ ಎಂಪ್ಟಿ ಬಾಕ್ಸ್ ಪ್ಯಾನಿಂದಾಗಿತ್ತು. ಇವಾಗ ನಾನು ಈ ಪ್ಯಾನ್ ಅನ್ನು ಬಳಸ್ತಾ ಇದ್ದೇನೆ ಕಿಚನ್ ಅಲ್ಲಿ, ಹಾಗಾಗಿ ಬಾಕ್ಸ್ ಕೂಡ ಅಲ್ಲೇ ಇತ್ತು, ಇದನ್ನು ಕೂಡ ತೆಗೆದು ಹಾಕ್ತೀನಿ. ಇದ್ರಲ್ಲಿ ಬಂದ್ಬಿಟ್ಟು ರಗ್ ಇದೆ. ನಮ್ ಕಡೆ ರಗ್ಗು ಮತ್ತೆ ಕಂಬಳಿ ಆ ತರ ಎಲ್ಲ ಬಳಸ್ತಾರೆ. ಕಂಬಳಿ ಎಲ್ಲ ನಮ್ಮ ಮನೇಲಿ ಇಲ್ಲ, ರಗ್ ಇದೆ ಇಲ್ಲಿ ಒಂದು, ನೋಡ್ಬೋದು ನೀವು. ಗಿಫ್ಟಿಗೆ ಕೊಡುವಂತ ಕವರ್ಸ್ಗಳು ಇದು. ಇದನ್ನು ಕೂಡ ಬೇಡ, ತುಂಬಾ ಹಳೆದಾಗಿದೆ ಇವೆಲ್ಲ, ಇವೆಲ್ಲ ತೆಗೆದ್ಬಿಡೋಣ. ಹಾಗೇನೆ ಇದು ಟಿವಿ ಸೆಟಪ್ ಬಾಕ್ಸ್ ಇನ್ ಬಾಕ್ಸ್, ಇದನ್ನು ಕೂಡ ಬೇಡ, ಇದನ್ನು ಕೂಡ ತೆಗೆದ್ಬಿಡೋಣ. ಹಾಗೇನೆ ಇಲ್ಲೊಂದು ಹೊಸದಾಗಿ ತಂದಿರುವಂತಹ ಮ್ಯಾಟ್ ಇದೆ, ಇದನ್ನು ಬಳಸ್ತೀನಿ ನಾನು, ಮತ್ತೆ ಮೇಲೆ ಎತ್ತಿಡಲ್ಲ. ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಮಳೆಗಾಲಕ್ಕೆ ಬಳಸುವುದು ರೈನ್ ಕೋಟ್. ಮಳೆಗಾಲ ಆದ ತಕ್ಷಣ ನಾನು ಇದನ್ನು ವಾಶ್ ಮಾಡಿ ಮತ್ತೆ ಪ್ಯಾಕಿಂಗ್ ಮಾಡಿ ಇಡ್ತೀನಿ. ಇವಾಗ ಇದು ಅವಶ್ಯಕತೆ ಇಲ್ಲ, ಮೇಲೆ ಇಡೋಣ ಅಲ್ಲಿನೇ. ಹಾಗೇನೆ ಇದು ಬಂದ್ಬಿಟ್ಟು ಅರಿಶಿನ ಕುಂಕುಮ ಹಾಕುವ ಹಾಕೋದು ಹೊಸದಾಗಿದೆ ಇದು, ಇದನ್ನು ಇನ್ನೂ ನಾನು ಬಳಸಿಲ್ಲ. ಇದು ದೇವರಿಗೆ ಹಣ್ಣುಕಾಯಿ ಎಲ್ಲ ತಗೊಂಡು ಹೋಗುವಂತಹ ದೇವರಿಗೆ ಹಣ್ಣುಕಾಯಿ ಎಲ್ಲ ತಗೊಂಡು ಹೋಗುವಂತಹ ದೇವಸ್ಥಾನಕ್ಕೆ ಹೋಗುವಲ್ಲ ಬಳಸೋದು. ಇದನ್ನು ಕೂಡ ಹೊಸದಾಗಿದೆ, ನಾನು ಇನ್ನೂ ಇದನ್ನು ಉಪಯೋಗಿಸಿಲ್ಲ.
ಇದು ಬಂದ್ಬಿಟ್ಟು ಕೂಲರ್, ನೀವು ನೋಡ್ಬೋದು, ಬಟರ್ಫ್ಲೈ ಅವ್ರದ್ದು ಇದು ಕೂಲರ್. ಬೇಸಿಗೆಗಾಲಕ್ಕೆ ನಾವು ಇದನ್ನು ಬಳಸ್ತೀವಿ. ಇವಾಗ ಸ್ವಲ್ಪ ಚಳಿಗಾಲ ಆದ್ರಿಂದ ಇದನ್ನು ಉಪಯೋಗಿಸ್ತಾ ಇಲ್ಲ. ಬೇಸಿಗೆಗಾಲ ಆದ ತಕ್ಷಣ ಇದನ್ನ ಕ್ಲೀನ್ ಮಾಡಿ ಬಾಕ್ಸಿಗೆ ಹಾಕಿ ಎತ್ತಿಡ್ತೀವಿ. ಮತ್ತೆ ಬೇಸಿಗೆಗಾಲಕ್ಕೆ ಇದನ್ನ ತೆಗಿತೀವಿ. ಇದ್ ನಾವು ತೆಗೆದುಕೊಂಡು ಎರಡೂವರೆ ವರ್ಷ ಆಯ್ತು ಕೂಲರ್ ಇದು. ಹಾಗೇನೆ ಇಲ್ಲೊಂದು ಬೆಡ್ ಇದೆ. ಬೆಡ್ ಇದೆ, ಹೊಸ ಬೆಡ್ ಇದು, ಯಾರು ಉಪಯೋಗಿಸ್ತಾ ಇಲ್ಲ, ಸುಮ್ಮನೆ ಧೂಳು ಹಿಡ್ಕೊಂಡು ಹಾಗೆ ಇದೆ. ಇದಕ್ಕೆ ಮನೆಗೆ ಯಾರಾದ್ರೂ ನೆಂಟರೆಲ್ಲ ಬಂದ್ರೆ ಅಂತ ಒಂದು ಬೆಡ್ ಇಟ್ಕೊಂಡಿದ್ದೀವಿ ಎಕ್ಸ್ಟ್ರಾ. ಇಲ್ಲಿ ನಾನು ಈ ಬೆಡ್ಡಿಗೆ ಹಾಕೋ ಹಾಕೋದಕ್ಕೆ ಅಂತ ಆ ನಮ್ಮ ಅತ್ತೆದು ಅಂದ್ರೆ ನನ್ನ ಹಸ್ಬೆಂಡ್ ಅವರ ಅಮ್ಮದು ಒಂದು ಸೀರೆನ ಈ ತರ ಹೊಲ್ದಿದ್ದೀನಿ. ಆ ಕಡೆ ಈ ಕಡೆ ಸೈಡ್ ಹೊಲ್ದಿದ್ದೀನಿ, ನೋಡ್ಬಹುದು ನೀವು. ಈ ತರ ಸೈಡ್ ಸ್ಟಿಚ್ ಮಾಡಿದ್ದೀನಿ, ಒಳಗಡೆ ಹೋಗ್ತದೆ ಇದು. ಈ ತರ ಹೊಲ್ದಿದ್ದೀನಿ ನಾನು, ಸ್ಟಿಚ್ ಆಗಿದೆ ಎರಡು ಕಡೆನೂ ಕೂಡ, ನೋಡ್ಬಹುದು ನೀವು. ಇದ್ರಲ್ಲಿ ನಾನು ಬೆಡ್ ಹಾಕಿರ್ತೀನಿ. ಇವಾಗ ಯಾರಾದ್ರೂ ಬಂದ್ರೆ ಈ ಕವರ್ ತೆಗಿಬಹುದು, ಇಲ್ಲ ಅಂತಂದ್ರೆ ಸುಮ್ನೆ ಧೂಳಾಗಿರುತ್ತೆ. ಹಾಗಾಗಿ ಆ ಸೀರೆಯಿಂದ ಈ ತರ ಒಂದು ಕವರ್ ಹೊಲ್ದಿಟ್ಟಿದ್ದೆ ನಾನು. ತುಂಬಾ ದಿನ ಆಯ್ತು ಹಾಕ್ಬೇಕು ಅಂತ ಇದ್ದೆ, ಇವಾಗ ಹಾಕ್ತೀನಿ ಈ ಬೆಡ್ಡಿಗೆ ಕವರ್ ಅನ್ನ. ನೋಡಿ, ಇವಾಗ ನಾನು ಬೆಡ್ಡಿಗೆ ಕವರ್ ಹಾಕಿದ್ದೀನಿ. ಈ ತರ ಸಿಂಗಲ್ ಗಾದಿಯ ಈ ತರ ಸಿಂಗಲ್ ಬೆಡ್ ಆದ್ರೆ ಈ ತರ ಸ್ಯಾರಿನ ಸೈಡ್ ಹೊಲ್ದ್ಬಿಟ್ಟು ಹಾಕ್ಬಹುದು ಬೆಡ್ಡಿಗೆ. ಡಬಲ್ ಡಬಲ್ ಬೆಡ್ ಆದ್ರೆ ಆಗುದಿಲ್ಲ ಸ್ನೇಹಿತರೆ, ಜಾಯಿಂಟ್ ಕೊಡ್ಬೇಕಾಗುತ್ತೆ, ಮತ್ತೆ ಎಲ್ಲ ಎಕ್ಸ್ಟ್ರಾ ಪೀಸಸ್ ಕೊಟ್ಟು ಹೊಲಿಬೇಕು. ಹ್ಮ್ ಇದು ಸಿಂಗಲ್ ಗಾದಿ ಆದ್ರಿಂದ ನಾನು ಒಂದು ಸೀರೆನ ಸೈಡ್ ಎಲ್ಲ ಹೊಲ್ದ್ಬಿಟ್ಟು ಈ ತರ ಮಾಡಿ ಹಾಕಿದ್ದೀನಿ ನೋಡಿ. ಇವಾಗ ಯಾರಾದ್ರೂ ಮನೆಗೆ ಬಂದವಾಗ ಇದನ್ನ ರಿಮೂವ್ ಮಾಡಿ ಇದಕ್ಕೆ ಬೆಡ್ಶೀಟ್ ಹಾಕಿ ಕೊಡ್ಬಹುದು. ಸುಮ್ಮನೆ ಧೂಳಾಗಿರುತ್ತೆ, ಅದಕ್ಕೋಸ್ಕರ ನಾನು ಈ ತರ ಮಾಡಿದ್ದೀನಿ.
ನೋಡಿ, ಇವಾಗ ನೀಟಾಗಿ ರೋಲ್ ಮಾಡಿದ್ದೀನಿ. ಒಂಚೂರು ಧೂಳು ಏನು ಇದ್ರೊಳಗಡೆ ಹೋಗಲ್ಲ ಬೆಡ್ಡಿಗೆ. ಧೂಳಾದವಾಗ ನಾವು ಈ ಸೀರೆಯನ್ನು ತೆಗೆದ್ಬಿಟ್ಟು ರಿಮೂವ್ ಮಾಡಿ ತೊಳಿಬಹುದು. ಸುಮ್ಮನೆ ದುಡ್ಡು ಕೊಟ್ಟು ಯಾಕೆ ಒಂದು ಕವರ್ ತಂದು ಹೊಲಿಯುವುದು ಅಂತ ನಾನು ಈ ತರ ಸೀರೆನ ಕವರ್ ಮಾಡಿ ಹಾಕಿದ್ದೀನಿ ಬೆಡ್ಡಿಗೆ. ನಾನು ಈ ಬ್ಯಾಗ್ ಒಳಗಡೆ ಈ ರಗ್ಗನ್ ಹಾಕ್ತಾ ಇದ್ದೀನಿ. ಇವಾಗ ನಾನು ಈ ತರ ಚೀಲದಲ್ಲಿ ಬ್ಯಾಗನ್ನು ಹಾಕ್ತಾ ಇದ್ದೀನಿ. ಇದು ಅಕ್ಕಿ ತಂದ ಚೀಲ, ನಮ್ಮ ಮನೇಲಿ ಊಟ ಮಾಡುವಂತ ಅಕ್ಕಿ ಈ ತರ ಬ್ಯಾಗಲ್ಲಿ ತರ್ತೀವಿ. ಮಂತ್ಲಿ ಮಂತ್ಲಿ ತರಲ್ಲ ನಾವು, ತ್ರೀ ಮಂತ್ಸಿಗೆ ಒಮ್ಮೆ ತರ್ತೀವಿ. ಮಲೆಬೆನ್ನೂರು, ಸ್ವಸ್ತಿಕ್ ಮಲೆಬೆನ್ನೂರು. ಈ ಕವರಲ್ಲಿ ಇವಾಗ ನಾನು ಈ ಬ್ಯಾಗನ್ನು ಹಾಕ್ತೀನಿ. ಆದ್ರೂ ಕೂಡ ನೀಟಾಗಿ ಪ್ಯಾಕ್ ಆಗಿಲ್ಲ. ಇದು ತುಂಬಾ ದೊಡ್ಡ ಬ್ಯಾಗ್ ಆದ್ರಿಂದ ಇನ್ನ ಸ್ವಲ್ಪ ಇದೆ. ಹೀಗೆ ಬಿಟ್ರೆ ಇದಕ್ಕೆ ಧೂಳು ಹಿಡಿಯುತ್ತೆ. ಇದಕ್ಕೆ ಒಂದು ಕವರ್ ಹಾಕ್ತೀನಿ ಮತ್ತೆ. ನೋಡಿ, ಇವಾಗ ನೀಟಾಗಿ ಪ್ಯಾಕ್ ಆಗಿದೆ. ಅಲ್ಲೇ ನಾನು ಮತ್ತೆ ವಾಪಸ್ ಇಡುವಂತಹ ಐಟಮ್ ಇದೊಂದು ಬೆಡ್ಡು, ಇದೊಂದು ಬ್ಯಾಗು. ಈ ತರ ಪ್ಯಾಕ್ ಮಾಡಿದ್ದೀನಿ ಧೂಳೆಲ್ಲ ಹೋಗ್ಬಾರ್ದು ಅಂತ. ಆಮೇಲೆ ಇದು ದೇವರಿಗೆ ಹಣ್ಕಾಯಿ ಮಾಡಿಸುವಂತಹ ಬುಟ್ಟಿ ಮತ್ತು ಅರಿಶಿನ ಕುಂಕುಮ ಹಾಕುವಂತಹದ್ದು. ಆಮೇಲೆ ನನ್ನ ಹಸ್ಬೆಂಡ್ಗೆ ಮಳೆಗಾಲಕ್ಕೆ ಬೇಕಾಗಿರುವಂತಹ ರೈನ್ ಕೋಟ್ ಈ ತರ ಪ್ಯಾಕ್ ಮಾಡಿದ್ದೀನಿ ನಾನು. ಆಮೇಲೆ ಒಂದು ಕೂಲರ್. ಎಷ್ಟು ವೇಸ್ಟ್ ತೆಗ್ದಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ ಇವಾಗ ಒಮ್ಮೆ. ನೋಡಿ, ಇವಾಗ ಎಷ್ಟು ವೇಸ್ಟ್ ಅಲ್ಲೆಲ್ಲ ತುಂಬಿಕೊಂಡಿತ್ತು ಅಂತ, ತುಂಬ ಬೇಡವಾದ ವಸ್ತುಗಳೆಲ್ಲ ಇತ್ತು, ಅದನ್ನೆಲ್ಲ ತೆಗ್ದಿದ್ದೀನಿ ನಾನು. ಇವಾಗ ಬೇಕಾಗಿರುವಂತಹ ವಸ್ತುಗಳನ್ನ ನೀಟಾಗಿ ಜೋಡಿಸೋಣ. ಇವಾಗ ನೋಡಿ, ಮೇಲ್ಗಡೆ ಚೆನ್ನಾಗಿ ಜೋಡಿಸಿದ್ದೀನಿ, ಇನ್ನೂ ಸ್ಪೇಸ್ ಉಳ್ಕೊಂಡಿದೆ. ನೋಡ್ರಲ್ವಾ ಇವತ್ತು ರೂಮ್ ಕ್ಲೀನ್ ಮಾಡಿದ್ದನ್ನು, ರೂಮ್ ಕ್ಲೀನ್ ಮಾಡಿದ ವ್ಲಾಗನ್ನ. ಹಾಗೇನೆ ಇವಾಗ ಇದನ್ನೆಲ್ಲ ಹೊರಗಡೆ ಎತ್ತಿಡ್ಬೇಕು. ನಾವು ಕಸಗಳನ್ನೆಲ್ಲ ಇಲ್ಲಿಲ್ಲೇ ಹಾಕಲ್ಲ. ವಾರದಲ್ಲಿ ಒಮ್ಮೆ ನಮ್ಮ ನಮ್ಮನೆ ರೋಡಲ್ಲಿ ಇಲ್ಲಿ ಕಸದ ಗಾಡಿ ಪಾಸ್ ಆಗುತ್ತೆ, ಅದಕ್ಕೆ ಕಸನ ಹಾಕ್ತೀವಿ ನಾವು. ಇದನ್ನೆಲ್ಲ ಇವಾಗ ನಾನು ಹೊರಗಡೆ ಎತ್ತಿಡ್ತೀನಿ. ಹಾಗೇನೆ ಇನ್ನ ಟೈಮ್ ಈಗ ತ್ರೀ ತರ್ಟಿ ಆಗಿದೆ. ಇನ್ನ ಟೀ ಆಗಬೇಕು ಫೋರ್ ಓ ಕ್ಲಾಕಿಗೆಲ್ಲ. ಹಾಗೇನೆ ಇನ್ನ ಈವ್ನಿಂಗ್ ಕೆಲಸ ಸ್ಟಾರ್ಟ್ ಆಗುತ್ತೆ. ನಿಮ್ಗಿನ್ನ ಯಾವ ಟಾಪಿಕ್ ಮೇಲೆ ವ್ಲಾಗ್ ಬೇಕು ಅನ್ನೋದನ್ನ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ನನ್ನ ಕ್ಲೀನಿಂಗ್ ವ್ಲಾಗ್ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.